ಅವಾಗ ಶಿವ ಈ ತರ ಇವ್ರು ಕುಣಿದ್ರೆ ಆಗುದಿಲ್ಲ, ಈ ನವಿಲುಗಿರಿಯನ್ನು ತೆಗೆದು ಇನ್ನು ಮುಂದೆ ಹಾಲಕ್ಕಿ ಗೌಡ್ರಿಗೆ ಕೊಡ್ಬೇಕು, ಅವರು ಶಿವರಾತ್ರಿಯಿಂದ ಸುಗ್ಗಿ ಹಬ್ಬದವರೆಗೆ ಎಂಟು ದಿವಸ ಅವ್ರು ಕುಣಿಬೇಕು ಅಂತ ಹೇಳಿ ದೇವರು ಕೊಟ್ಟಂತ ಇದೊಂದು ಕಲೆ ಅಂತ ನನಗೆ ಇದಾಗ್ತದೆ.
ಹ್ಮ್. ರತ್ನಾಕರ ದೌತಪದಾಂ ಹಿಮಾಲಯ ಕಿರೀಟಿನಿಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಹರಿ ಓಂ. ಬಂಧುಗಳೇ, ಉತ್ತರ ಕನ್ನಡ ಜಿಲ್ಲೆ ಸಾಧಕರ ತವರು. ಅದರಲ್ಲೂ ಜನಪದ ಸಂಗೀತ, ಕಲೆ, ಸಾಹಿತ್ಯಗಳಲ್ಲಿ ಸಾಧನೆ ಮಾಡಿದ ಅನೇಕರಿದ್ದಾರೆ. ಉದಾಹರಣೆಗೆ ಹೇಳೋದಾದ್ರೆ ಪದ್ಮಶ್ರೀ ಪುರಸ್ಕೃತ ಸುಕ್ರು ಬೊಮ್ಮ ಗೌಡ, ಹಾಗೆ ಉರಕ್ಷ ಮಾತೆ ತುಳಸಿ ಗೌಡ, ಹೀಗೆ ಅನೇಕರಿದ್ದಾರೆ. ಹೇಳ್ತಾ ಹೋದ್ರೆ ಪಟ್ಟಿ ಬೆಳೀತಾ ಹೋಗ್ತದೆ. ಆರ್ ಎನ್ ನಾಯಕ್ ಇರಬಹುದು, ಹಾಗೆ ಯಕ್ಷಗಾನ ದಿಗ್ಗಜರು ಅನೇಕರಿದ್ದಾರೆ. ನಮ್ಮ ಚಿಟ್ಟಾಣಿ ರಾಮಚಂದ್ರ ಹೆಗಡೆ, ಹೀಗೆ ಅನೇಕ ಸಾಧನೆ ಮಾಡಿದವರನ್ನ ನಾವು ನೋಡಬಹುದು. ಹಾಗೆ ನಮ್ಮ R K TV ಕಳೆದ ಅನೇಕ ವರ್ಷಗಳಿಂದ ಸಾಧಕರ ಮಾತು ಅನ್ನುವಂತ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬರ್ತಾ ಇದ್ದು, ಆ ಕಾರ್ಯಕ್ರಮ ತುಂಬಾ ಪ್ರಸಿದ್ಧಿಯನ್ನು ಕೂಡ ಪಡೆದಿದೆ. ನಮ್ಮ ಜಿಲ್ಲೆಯ ಅತಿ ಪುರಾತನ ಮೂಲ ಹಾಲಕ್ಕಿ ಒಕ್ಕಲಿಗ ಸಮಾಜದ ತುಳಸು ಗೌಡ ಅವರು ಈಗ ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ. ಅವರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ನಮಸ್ತೆ ಸರ್.
ನಿಮ್ಮ ವೈಯಕ್ತಿಕ ಪರಿಚಯವನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಹ್ಮ್ ಸೊ ನಾವು ವೈಯಕ್ತಿಕ ಪರಿಚಯ ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಮೂಲ ನಿವಾಸಿಗಳಾದಂಥ ಹಾಲಕ್ಕಿ ಒಕ್ಕಲಿಗರು, ಬುಡಕಟ್ಟು ಜನಾಂಗದ ಹಾಲಕ್ಕಿ ಒಕ್ಕಲಿಗರು. ನನ್ನ ಹೆಸರು ತುಳಸು ಬೀರುಗೌಡ ದುಗ್ಗೂರು, ಹೊನ್ನಾವರದ ದುಗ್ಗೂರು.
ದುಗ್ಗೂರು, ಹೊನ್ನಾವರದ ದುಗ್ಗೂರು.
ಮತ್ತು ನಮ್ಮದು ಹಾಲಕ್ಕಿ ಒಂದು ಜನಪದ ಕಲೆ, ನಮ್ಮ ಕಲೆ ಮೂಲ ಕಲೆ ಅಂದರೆ ಹಾಲಕ್ಕಿ ಜನಪದ ಕಲೆ, ಸುಗ್ಗಿ ಕುಣಿತ ಅಂತ.
ಹ್ಮ್ ನಿಮ್ಮ ಶೈಕ್ಷಣಿಕ ಹಾಗೂ ಕೌಟುಂಬಿಕ ಹಿನ್ನೆಲೆಯ ಬಗ್ಗೆ ತಿಳಿಸಿ. ತಾವು ಎಷ್ಟು ಜನ ಮಕ್ಕಳು, ಈ ಒಂದು ಇದರಲ್ಲಿ ತಮ್ಮೊಂದಿಗೆ ಯಾರ್ಯಾರು ಸಹಕಾರ ಕೊಡ್ತಾರೆ ಅನ್ನುವ ವಿಚಾರವನ್ನ ತಿಳಿಸಿ.
ನಮ್ದು ನಮ್ಮ ಕುಟುಂಬ ಬಡ ಕುಟುಂಬ, ಅಂದರೆ ಹಿಂದಿನಿಂದಲೂ ಕಷ್ಟ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬಂದಂಥ ಕುಟುಂಬ.
ಹ್ಮ್.
ನಾನು ಮೂರು ಜನ ಅಣ್ಣ ತಮ್ಮದಿಕ್ಕಳು, ನಾವು ಮೂರು ಜನ ಇದ್ದೇವೆ.
ಹ್ಮ್.
ನಾನು ಹಿರಿಯವ, ಒಂದು ತಂಗಿ ಇದ್ದಾಳೆ.
ಹ್ಮ್.
ನಮಗೆ ನಾನು ಒಂದು ಎಂಟನೇ ಕ್ಲಾಸ್ ಓದಿದ್ದೆ ಅಷ್ಟೇ.
ಹ್ಮ್.
ಅಂದರೆ ಎಂಟನೇ ಕ್ಲಾಸ್ ಓದಿದ್ರು ನಾನು ನನಗೆ ಶಾಲೆಯ ಬಗ್ಗೆ ಇದಾಗಲಿಲ್ಲ.
ಹ್ಮ್.
ಈಗ ನಾನು ನಮ್ಮ ಮನೆಯಲ್ಲಿ ನಮಗೆ ಕಲೀಲಿಕ್ಕೆ ಏನೂ ತೊಂದರೆ ಆಗಲಿಲ್ಲ. ಅಂದ್ರೆ ಒಳ್ಳೆ ಸಹಾಯ ಸಹಕಾರ ನಮ್ಮ ತಂದೆಯವ್ರ ಕಷ್ಟದಲ್ಲಿದ್ದರು ಮಾಡಿಕೊಡ್ತಿದ್ರು ನಮ್ಗೆ.
ಹ್ಮ್.
ಆದರೂ ನಮಗೆ ಶಾಲೆಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ. ಎಂತಂದ್ರೆ ಇಲ್ಲಿ ಕಲೆ ಕರೀತಾ ಇದೆ ನಮ್ಮನ್ನು. ಕಲೆ ಅಂದ್ರೆ ನಾನು ದೊಡ್ಡ ಇದಾಗಬೇಕು ಅಂತಲ್ಲ, ಒಟ್ಟಾರೆ ಒಂದು ನಮ್ಮ ಜಾನಪದ ಕಲೆಯನ್ನು ಕಲಿಬೇಕು ಅಂತ ಹೇಳಿ. ನಾನು ಎಂಟನೇ ಕ್ಲಾಸ್ ಓದುವಲ್ಲಿವರೆಗೂ ನಾಲ್ಕು ಶಾಲೆ ಹೋಗಿದ್ದೆ, ಒಂದೆರಡು ಶಾಲೆ ಹೋಗಲಿಲ್ಲ.
ಹ್ಮ್.
ಈ ಶಾ ಅನ್ನ ಅಲ್ಲೇ ಹಳ್ಳಿ ಅಕ್ಕಪಕ್ಕ.
ಹೊನ್ನಾವರದಲ್ಲೇ.
ಫಸ್ಟ್ ಸ್ಕೂಲು ಚಾಂದ್ರಾಣಿ, ಎರಡನೇ ಸ್ಕೂಲು ದುಗ್ಗೂರು, ಮೂರನೇ ಒಂದೂರು, ನಾಲ್ಕನೇ ಅರಂಗಡಿ ಹೈಸ್ಕೂಲ್, ಎಂಟನೇ ಕ್ಲಾಸ್ ಒಂದು ಐದಾರು ತಿಂಗಳು ಅಷ್ಟೇ.
ಹ್ಮ್.
ನನಗೆ ಹೋಗ್ತಾ ಹೋಗ್ತಾ ಶಾಲೆ ಇಂಟ್ರೆಸ್ಟೇ ಇಲ್ಲ ಅವಾಗ.
ಹಾ.
ನಾನು ನನ್ನ ಒಂದು ಹದಿನಾರು ಹದಿನೇಳು ವರ್ಷದಲ್ಲಿ ಈ ಒಂದು ಜಾನಪದ ಕಲೆಯನ್ನು ಕಲ್ತ್ಕೊಂಡೆ. ಎಲ್ಲ ಜನರು ಜನರ ಸಹಾಯದಿಂದ ನಾನು ಊರಲ್ಲಿ ಕಲಿತೆ. ಮತ್ತು ಈ ಮನೇಲಿ ಶಾಲೆ ನಮ್ಮದೆಲ್ಲ ಅವಾಗ ಎರಡು ಹೊತ್ತು ಶಾಲೆ ಇತ್ತು.
ಹ್ಮ್.
ಈಗ ಈಗಿನ ಥರ ಬೆಳಿಗ್ಗೆ ಹೋಗಿ ಸಂಜೆ ಬರೋದಲ್ಲ. ನಮ್ಗೆ ಬೆಳಿಗ್ಗೆ ಎಂಟು ಗಂಟೆ ಶುರು ಆದರೆ ಸಾಯಂಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಊಟ ಬಿಡೋದು.
ಹ್ಮ್.
ನಾನು ಆವಾಗ ಏನು ಮಾಡ್ತಿದ್ದೆ ಕೇಳಿದ್ರೆ, ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಒಂದು ಹೊತ್ತು ಹೋದರೆ ಒಂದು ಹೊತ್ತು ಹೋಗುವುದೇ ಇಲ್ಲ, ಎಲ್ಲಾದರೂ ಕೇರಿ ಮೇಲೆ ಇರ್ತಿದ್ದೆ. ಎಲ್ಲಿ ಜಾನಪದ ಆಗ್ತದೆ, ಎಲ್ಲಿ ಸುಗ್ಗಿ ಕುಣಿತಾರೆ, ಈ ಥರ ನೋಡೋದು. ಅಂದರೆ ಮುಂದೆ ನಾವೇನು ಮಾಡ್ತಾರೆ ಅನ್ನೋದಲ್ಲ, ಅದೊಂದು ಥರದ ಹುಚ್ಚು.
ಹ್ಮ್.
ಆ ಕಲೆಯಲ್ಲಿ ನಾವು ಭಾಗವಹಿಸ್ ಭಾಗವ ಭಾಗವಹಿಸಬೇಕು ಅಂತ ಹೇಳಿ ಅದೊಂದು ಥರದ ಇದು ನಮಗೆ. ಹಾಗಾಗಿ ನಾನು ಶಾಲೆ ಒಂದು ಎಂಟನೇ ಕ್ಲಾಸ್ ಓದಿದ್ದೆ ಅಷ್ಟೇ.
ನಿಮಗೆ ಈ ಸುಗ್ಗಿ ಕುಣಿತ, ಈ ಜನಪದ ಕಲೆಯ ಬಗ್ಗೆ ಇಷ್ಟೊಂದು ಆಸಕ್ತಿ ಬರ್ಲಿಕ್ಕೆ ಯಾವಾಗಾದ್ರೂ ಒಂದು ಘಟನೆ ಕಾರಣ ಆಗಿದೆಯಾ? ಯಾವ ಒಂದು ಘಟನೆಯಿಂದ ತಮಗೆ ಈ ಇದರಲ್ಲಿ ತೊಡಗಿಸಿಕೊಳ್ಬೇಕು ಅನ್ನುವಂತ ಒಂದು ಮನ್ಸು ಬಂತು?
ತೊಡಗಿಸ್ಕೊಳ್ಳೋದು ಅಂತಂದ್ರೆ ನನಗೆ ಈ ಥರ ಪ್ರಶಸ್ತಿ ಎಲ್ಲ ಸಿಗ್ತದೆ ಅಂತ ಹೇಳಿ ನಾನು ಅಂದ್ಕೊಂಡವಲ್ಲ.
ಹ್ಮ್.
ನಮ್ಮ ಮುಂದಿನ ಪೀಳಿಗೆ ಇದನ್ನು ಕಲಿಬೇಕು, ಅದರಲ್ಲಿ ನಾವು ಒಂದು ಯಶಸ್ವಿ ಆಗಬೇಕು ಅಂತ ಹೇಳಿ ಈ ನಮ್ಮ ಈ ಹಿಂದಿನವರು ಮಾಡಿಕೊಟ್ಟಂತ ಒಂದು ಕಲೆ ಇದು.
ಹ್ಮ್. ಹ್ಮ್.
ಯಾಕಂದ್ರೆ ಈಗ ಪ್ರಶಸ್ತಿ ನಾವು ತಂದರಾದ್ರೂ ಸಹ ಆ ಪ್ರಶಸ್ತಿ ನಮ್ಮ ಹಿಂದಿನ ತಲೆಮಾರವರಿಗೆ ಸಲ್ಲಬೇಕು ಅದು.
ಹೌದು ಹೌದು.
ಯಾಕೆ ಕೇಳಿದ್ರೆ ಅವರೊಂದು ಸಾಮಗ್ರಿಗಳನ್ನೆಲ್ಲ ಮಾಡಿ ನಮಗೆ ಈ ಜಾನಪದ ಕಲೆ ಕುಣಿತವನ್ನು ಕಲಿಸಿ ಅವರು ಕೊಟ್ಟು ಹೋಗಿದ್ದಾರೆ. ಅವರು ನಮ್ಮ ಮುಂದಿನ ಪೀಳಿಗೆಗೆ ಅವರು ದಾಟಿಸಿ ಹೋಗಿದ್ದಾರೆ.
ಹ್ಮ್.
ಈಗ ನಾವು ಸಹ ಆ ಕಲೆಯನ್ನ ಮುಂದಿನ ಪೀಳಿಗೆಗೆ ದಾಟಿಸುವ ನಾವು ಪ್ರಯತ್ನ. ಇಲ್ಲ ಅಂತಂದ್ರೆ ಈಗ ನಾವು ಇದಕ್ಕೆ ಎಷ್ಟು ಬೆಲೆ ಎಷ್ಟು ಗೌರವ ಇದೆ ಅನ್ನೋದನ್ನು ಈಗ ಗೊತ್ತಾಗ್ತದೆ ನಮಗೆ.
ಹ್ಮ್.
ನಾವು ಇಲ್ಲ ಅಂದ್ರೆ ನಮ್ಮ ಹುಡುಗರಿಗೆ ಅದನ್ನೇನು ಗೊತ್ತಾಗುದಿಲ್ಲ. ಇಲ್ಲ ಅಂದ್ರೆ ಮುಂದೆ ಒಂದು ದಿನದಲ್ಲಿ ಈ ಒಂದು ಕಲೆ ನಮ್ಮ ಇದರಲ್ಲಿ ಮರೆಮಾಚಿ ಹೋಗ್ಬಿಡ್ತದೆ.
ಹೀಗೆ ಪ್ರಶಸ್ತಿ ಎಲ್ಲ ಬಂದ ಕೂಡಲೇ ಜನರಿಗೆ ಒಂದು ಇದು ಇರ್ತದೆ, ಹಾ ನಮ್ಮ ಕಲೆ.
ಈಗ ನಿಮ್ಮ ಸಾಧನೆಗೆ ಏನು ಇಲ್ಲಿ ತನಕ ನೀವು ಇದರಲ್ಲಿ ಹಾಲಕ್ಕಿ ಅದು ಅದಕ್ಕೇನು ತುರಾಯಿ ಎಲ್ಲ ಕಟ್ಟಿ ಇದ್ ಮಾಡ್ತೀರಲ್ಲ, ಅದಕ್ಕೆ ಸಿಕ್ಕ ಪ್ರಶಸ್ತಿಗಳು ಎಷ್ಟು?
ಹೌದು.
ಯಾವ್ಯಾವ ಪ್ರಶಸ್ತಿ ನಿಮಗೆ ಸಿಕ್ಕಿದೆ?
ಅದಕ್ಕೆ ಒಂದು ಕರ್ನಾಟಕ ಭೂಷಣ ಪ್ರಶಸ್ತಿ, ಭೂಷಣ ಪ್ರಶಸ್ತಿ ಅದು ಈ ವರ್ಷ ಸಿಕ್ಕಿದೆ.
ಕರ್ನಾಟಕ ಭೂಷಣ ಪ್ರಶಸ್ತಿ ಅದು ಎಷ್ಟನೇ ಇಸ್ವಿಯಲ್ಲಿ ಸಿಕ್ಕಿತ್ತು?
ಈ ವರ್ಷ ಜುಲೈ ಎಂಟಕ್ಕೆ ಸಿಕ್ಕಿದೆ.
ಹಾ ಹಾ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಸಿಕ್ಕಿದೆ.
ಅದು ಜುಲೈ ಎಂಟಕ್ಕೆ ಸಿಕ್ಕಿದೆ. ಕಡೆಗೆ ಕರ್ನಾಟಕ ಮಾಣಿಕ್ಯ ಪ್ರಶಸ್ತಿ ನವೆಂಬರ್ ಎಂಟು ಡಿಸೆಂಬರ್ ಎಂಟಕ್ಕೆ ಹದಿನಾಲ್ಕಕ್ಕೆ ಸಿಕ್ಕಿದೆ.
ಹ್ಮ್ ಹ್ಮ್
ಈಗ ಜಾನಪದ ರತ್ನ ರಾಜ್ಯೋತ್ಸವ ಪ್ರಶಸ್ತಿ ನವ ನವೆಂಬರ್ ಅಲ್ಲಿ ಇದೆ, ನವೆಂಬರ್ ಮೂವತ್ತಕ್ಕೆ ಆಯ್ಕೆಯಾಗಿದೆ.
ಏ ಮುಂದಿನ ನವೆಂಬರ್ಗೆ ಇದೆ. ಹ್ಮ್ ಹ್ಮ್ ಏ ನಿಮ್ ತಂಡ ಆಯ್ಕೆಯಾಗಿದೆ.
ಅದಕ್ಕೂ ಸಹ ತಂಡ ಆಯ್ಕೆಯಾಗಿದೆ.
ಹ್ಮ್
ಮತ್ತೆ ಬೇರೆ ಬೇರೆ ಕಡೆ ಸನ್ಮಾನ ನಮ್ಮ ಊರಲ್ಲಿ,
ಏ ಸಂಘ ಸಂಸ್ಥೆ ಎಲ್ಲ ಕರೆದು ನಿಮ್ಮನ್ನ ಸನ್ಮಾನ ಮಾಡ್ತಾರೆ.
ನಮ್ಮ ಊರಲ್ಲಿ ಹೀಗೆ ಬೇರೆ ಬೇರೆ ಕಡೆ ಸನ್ಮಾನ. ಮತ್ತೊಂದು ಕೆಲಸ ನಾನು ಏನು ಅಂತ ಹೇಳಿದ್ರೆ, ನಮ್ಮ ಊರಲ್ಲಿ ಒಂದು ದೇವರ ಪ್ರತಿಷ್ಠಾಪನೆಯಲ್ಲಿ ಭಾಗಿಯಾಗಿದೆ. ಯಾಕಂದ್ರೆ ಅದು ಸಾರ್ವಜನಿಕರದು.
ಹಾ
ಅದರಲ್ಲಿ ಈಗ ನಮ್ಮ ಹಿಂದಿನ ಒಂದು ಈ ಶ್ರೀ ಜಟಗೇಶ್ವರ ಮೂರ್ತಿಯನ್ನು ನೀವು ನೋಡಿರ್ಬೋದು.
ಹ್ಮ್ ಸಾಧಾರಣ ಎಲ್ಲ ಕಡೆ ಇರ್ತದೆ.
ಈ ಕೆಂಪು ಕೆಂಪು ಕಲ್ಲಿನಿಂದ ಕೆತ್ತಿರ್ತಾರೆ.
ಹ್ಮ್
ಅದು ಹೀಗೆ ಒಂದು ಪ್ರಕೃತಿ ವಿಕೋಪದಿಂದ ಒಂದು ಮರ ಅದ್ರ ಮೇಲೆ ಉರುಳಿ ಬಿದ್ದಿ ಒಂದು ಹದಿಮೂರು ಕಂಬ ಮುರಿದೋಗ್ಬಿಡ್ತು ಹೊನ್ನಾವರ ತಾಲೂಕು.
ಹ್ಮ್ ಹೊನ್ನಾವರ ತಾಲೂಕಲ್ಲಿ.
ನಾನು ಅದನ್ನ ಏನ್ ಮಾಡ್ಬೇಕು ಅಂದ್ರೆ, ಹೆಚ್ಚಿನ ಅದನ್ನು ಮುಂದಾಳತ್ವ ಮಾಡಿ ಅದನ್ನು ನಡೆಸ ಅಂದ್ರೆ ಅದನ್ನು ಪ್ರತಿಷ್ಠಾಪನೆ ಮಾಡಬೇಕು, ಅದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ಮಾಡಿ ಅದನ್ನೆಲ್ಲ ಎಲ್ಲ ಕರೆದಿ ದೇವ್ರ ಗುಡದಲ್ಲಿ ಚೆಕ್ ಮಾಡುವಲ್ಲಿವರೆಗೆ ಒಂದು ಹದಿಮೂರು ಕಂಬ ಮುರಿದೋಗ್ಬಿಟ್ಟಿತ್ತು.
ಹ್ಮ್ ಹ್ಮ್
ನಾನೇನ್ ಮಾಡಿದೆ ಅಂದ್ರೆ, ನಮ್ಮ ಯಾರಾದ್ರೂ ಹಳೆಯವರು ಬುದ್ಧಿವಂತರು ಅದನ್ನ ಮಾಡ್ಕೊಳ್ತಾರೆ ಹೇಳಿ ಪ್ರಯತ್ನ ಮಾಡಿದೆ. ಯಾರು ಕೇಳಿದ್ರು ಅದನ್ನು ಮಾಡ ತಾನು ಮಾಡುವುದಿಲ್ಲ, ಈಗಿನ ಇವ್ರು ಯಾರು ಮಾಡುವುದಿಲ್ಲ ಅದನ್ನ ಅಂತ ಹೇಳಿದ್ರು. ಕಡೆಗಿನ ಮುಂದೊಂದಿನ ಅದನ್ನು ಮಾಡದೆ ಹೋದ್ರೆ ನಮ್ಗೆ ಅದರಿಂದ ಬಹಳ ಇದಾಗ್ತದೆ.
ಹ್ಮ್
ಅದಕ್ಕಾಗಿ ಅದೊಂದು ಹದಿಮೂರು ಕಂ ಮೂರ್ತಿಯನ್ನು ನಾನೇ ಸ್ವತಃ ಕೆಂಪು ಕಲ್ಲಿನಿಂದ ಕೆತ್ತಿ ನಮ್ಮ ಸಾರ್ವಜನಿಕರಿಗೆ ಅದನ್ನು ಪ್ರತಿಷ್ಠಾಪನೆ ಮಾಡುವ ಹಾಗೆ ಮಾಡಿ ಕೊಟ್ಟಿದ್ದೆ.
ಹ್ಮ್ ಹ್ಮ್
ಅದನ್ನು ಅವರು ನೋಡಿ ನನಗೆ ಇಡೀ ಊರಿನವರೆಲ್ಲ ಸೇರಿ ನನಗೆ ಆ ಸ್ಥಳದಲ್ಲಿ ಸನ್ಮಾನವೂ ಮಾಡಿದ್ದಾರೆ.
ಹಾ ಹ್ಮ್
ಅಂದ್ರೆ ಅಷ್ಟು ಖುಷಿ ಆಯ್ತು. ಈಗಿನ ಕಾಲದವ್ರು ಯಾರು ಈ ತರ ಮೂರ್ತಿಯನ್ನು ಕೆತ್ತುವುದಿಲ್ಲ, ನೀನು ಕೆತ್ತು ತೋರಿಸಿದ್ದೆ ಅಂತ ಹೇಳಿ ಒಂದು ಒಳ್ಳೆ ಕೆಲಸಕ್ಕೆ ಒಂದು ಆಯ್ತು.
ಹ್ಮ್ ಹ್ಮ್
ಅದರಿಂದ
ಈಗ ಕೆಂಪು ಕಲ್ಲು ಅಂದ್ರೆ ಜಂಬಿಟ್ಟಿಗೆ ಅಂದ್ರೆ ಇದು ಕ್ವಾರಿ ಕಲ್ಲು, ಕೆಂಪು ಕಲ್ಲು ಮನೆ ಕಟ್ಟಲಿಕ್ಕೆ ಆ ಕಲ್ಲಿಂದ, ಅದರಿಂದ ಹದಿಮೂರು ಮೂರ್ತಿಯನ್ನು ಕೆತ್ತಿದ್ರು.
ನಮ್ಮ ಇಲ್ಲಿ ಕ್ವಾರಿ ಕ್ವಾರಿ ಕಲ್ಲು ಕ್ವಾರಿ, ಹೌದು, ಕೆಂಪು ಮನೆ ಕಟ್ಟೋಕೆ ಉಪಯೋಗಿಸುವಂತ ಕಲ್ಲು. ಅದರಿಂದ ಹದಿಮೂರು ಮೂರ್ತಿಯನ್ನು ಕೆತ್ತಿದ್ದೆ.
ಅಂದ್ರೆ ಫಸ್ಟ್ ಟೈಮ್ ನೀವು ಮೂರ್ತಿ ಕೆತ್ತ
ಅದು ಫಸ್ಟ್ ಟೈಮ್ ಮೂರ್ತಿಗೆ ನನಗೆ ಅದ್ರ ಬಗ್ಗೆ ಏನು ಅನುಭವನೇ ಇಲ್ಲ
ಅಲ್ಲ, ಆ ಭಗವಂತನ ಇಚ್ಛೆ ಇತ್ತೇನೋ ನಿಮ್ಮಿಂದ ಕೆತ್ತಿಸ್ಕೊಳ್ಬೇಕು ಅನ್ನೋಂತ.
ಇತ್ತು. ಹಾಗಾಗಿ ನನಗೆ ಆ ಅವನ ಆ ದೇವರ ಆಶೀರ್ವಾದದಿಂದ ಕೆತ್ತಿದ್ದು ನಾನು, ಇಲ್ಲಾಂದ್ರೆ ನನ್ನ ಹತ್ರ ಸಾಧ್ಯ ಇಲ್ಲ.
ಹೌದಪ್ಪ, ಒಂದು ಹುಲ್ಲು ಕಡ್ಡಿ ಅಲಗಾಡ್ಬೇಕಾದ್ರು ದೇವರ ಇಚ್ಛೆ ಇರ್ಬೇಕು ಅಂತ ಹೇಳ್ತಾರೆ.
ಅದು ಇಚ್ಛೆ ಇರಬೇಕು ಅದು.
ಹಾಗಾಗಿ
ಮತ್ತೆ ಕೆತ್ತುದು ಎಲ್ಲರ ಹತ್ರ ಆಗುದಿಲ್ಲ.
ಹ್ಮ್
ಅದು ಅಷ್ಟು ಪಾಲಿಶ್ ಮಾಡಿ ಕೆತ್ತಬೇಕು ಅದನ್ನು, ಆ ಥರ.
ಹೌದು ಹೌದು. ಅದು ನಿಮ್ಮ ದುಗ್ಗೂರಲ್ಲೇ ಇದೆ ಅದು?
ನಮ್ಮ ಚಂದ್ರಾಣಿಯಲ್ಲಿದೆ, ನಮ್ಮ ಊರು ಚಂದ್ರಾಣಿ, ನಮ್ಮ ನಾವು ಮನೆ ಇದ್ದದ್ದು ಚಂದ್ರಾಣಿ. ನಾವು ಮೂಲತಃ ದುಗ್ಗೂರ್ನವರೇ ಎಲ್ಲ, ಮೂಲತಃ ಅಲ್ಲೇ ಇದೆ.
ಹ್ಮ್ ಹ್ಮ್. ಇದು ಹೊನ್ನಾವರ ನಗರದಿಂದ ಎಷ್ಟು ದೂರ ಆಗ್ತದೆ ರೀ?
ಒಂದು ಆರು ಕಿಲೋಮೀಟರ್, ಐದರಿಂದ ಆರು ಕಿಲೋಮೀಟರ್ ಗೇರ್ಸಪ್ಪ ಅಲ್ಲ, ಚಂದಾವರ.
ಆರು ಕಿಲೋಮೀಟರ್ ದೂರ. ಗೇರ್ಸಪ್ಪ ರಸ್ತೆನಾ? ನೀವು ನಿಮ್ಮ ಜೀವನ ನಿರ್ವಹಣೆ ಮತ್ತು ಈ ರೀತಿ ಎಲ್ಲೇ ಕಾರ್ಯಕ್ರಮ ಇದ್ರು ತಾವು ಅದನ್ನ ಏನು ನಿಮ್ಮ ಹಾಲಕ್ಕಿ ಒಕ್ಕಲಿಗ ಸಮಾಜದವರು ಏನ್ ನಡೆಸ್ಕೊಂಡು ಬಂದಂತ ಒಂದು ಈ ಈ ಒಂದು ಕಲೆ ಇದೆ ಅಲ್ಲ, ಅದನ್ನ ತಾವು ಅಲ್ಲಿಗೆ ಹೋಗಿ ಅದರಲ್ಲಿ ಭಾಗವಹಿಸುವಂತದ್ದು ತಾವು ಮಾಡ್ಕೊಂಡು ಬಂದಿದ್ದೀರಿ.
ಹೌದು
ಹಾಗೆ ಕೃಷಿಯನ್ನು ತಾವು ಮಾಡ್ತಾ ಇದ್ದೀರಿ ಅನ್ನುವಂಥದ್ದನ್ನ ನಾನು ಕೇಳ್ಪಟ್ಟಿದ್ದೇನೆ.
ಹೌದು ಹೌದು.
ಇದು ಎಲ್ಲವನ್ನು ತಾವು ಹೇಗೆ ನಿರ್ವಹಿಸ್ತೀರಿ, ಯಾವ ರೀತಿ ನಿರ್ವಹಣೆಯನ್ನ ತಾವು ಮಾಡ್ತೀರಿ?
ಅಂದ್ರೆ ಕೃಷಿ ಅಂತಂದ್ರೆ ನಾವು ಈ ನಮ್ಮ ಪ್ರೋಗ್ರಾಮ್ ಹೋಗದೆ ಇದ್ದ ಟೈಮ್ನಲ್ಲಿ ಕೃಷಿಯನ್ನು ಇದು ಮಾಡ್ತಾರೆ. ಯಾರಾದ್ರೂ ಪ್ರೋಗ್ರಾಮ್ ನಮ್ಮ ಇಲಾಖೆಯವರು ಅಥವಾ ಯಾರಾದ್ರೂ ಪ್ರೈವೇಟ್ನವರು ಕರೆದ್ರೆ ಆ ಸಂದರ್ಭದಲ್ಲಿ ನಮ್ಮ ಕೃಷಿಯನ್ನು ಬಿಟ್ಟು ನಾವು ಅಲ್ಲಿ ಹೋಗಿ ಪ್ರೋಗ್ರಾಮ್ ಮಾಡಿ ಬಂದಿರ್ತಾರೆ. ಯಾಕಂದ್ರೆ ನಮ್ಗೆ ಪ್ರೋಗ್ರಾಮ್ಗೆ ಹೋಗ್ಲೇಬೇಕಾಗ್ತದೆ, ಪ್ರೋಗ್ರಾಮ್ ಹೋಗದೆ ಇದ್ರೆ ಆಗುದಿಲ್ಲ. ಯಾಕಂದ್ರೆ ನಾವು ಅವರೆಲ್ಲ ಮಾತು ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಮತ್ತೆ ನಮ್ಗೆ ಅದು ಒಂಥರ ಖುಷಿ, ಈ ಪ್ರೋಗ್ರಾಮ್ಗೆ ಹೋಗ್ಬೇಕು, ನಾಳೆ ಯಾವ್ದಾದ್ರು ಜಿಲ್ಲೆಗೆ ಹೋಗ್ಬೇಕು, ಯಾವ್ದಾದ್ರು ರಾಜ್ಯಕ್ಕೆ ಹೋಗ್ಬೇಕು, ಬೇರೆ ಬೇರೆ ದೇಶಕ್ಕೆ ಹೋಗ್ಬೇಕು ಅಂತಂದ್ರೆ ಅದು ಒಂಥರದ ಖುಷಿ ಅನಿಸ್ತದೆ. ಅಂದ್ರೆ ಒಂದ್ ನಾಲ್ಕು ದಿನ ದಿನ ನಾವು ಬೇರೆಯವರೆಲ್ಲ ಒಡನಾಡಿದ್ರಲ್ಲ ಅಂತ ನಮ್ಮ ಹುಡುಗರಿಗೂ ಒಂದು ಇದು ಅನುಭವ ಹೆಚ್ಚಾಗ್ತದೆ.
ಒಡನಾಟ.
ಅದರಿಂದ
ಯಾವ್ಯಾವ ಜಿಲ್ಲೆಗೆ ತಾವು ಈ ಕಾರ್ಯಕ್ರಮಕ್ಕೆ ಹೋಗಿದ್ರಿ?
ನಾನು ಕರ್ನಾಟಕದಲ್ಲಿ ಎಲ್ಲ ಸುಮಾರು ಜಿಲ್ಲೆಗೆ ಹೋಗಿದ್ದೇನೆ.
ಎಲ್ಲ ಜಿಲ್ಲೆಗೆ ಹೋಗಿ.
ಕೇರಳ ಹೋಗಿದ್ದೇನೆ, ಗೋವಾ ಹೋಗಿದ್ದೆ, ಮಹಾರಾಷ್ಟ್ರ ಹೋಗಿದ್ದೆ, ಮತ್ತು ಕರ್ನಾಟಕದಲ್ಲಿ ಸುಮಾರು ಎಲ್ಲ ಜಿಲ್ಲೆ ಹೋಗಿದೆ ಪ್ರೋಗ್ರಾಮ್ ಕೊಟ್ಟು.
ಹ್ಮ್ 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 ದಸರಾ, ಮೈಸೂರು ದಸರಾದಲ್ಲೂ
ದಸರಾ ನಾನು ಹೋಗಿದ್ದೆ, ಆದ್ರೆ ನಮ್ಮ ಟೀಮ್ ಹೋಗ್ಲಿಲ್ಲ. ನಾನು ಬೇರೆಯವರೊಟ್ಟಿಗೆ ಒಂದು ಎರಡು ವರ್ಷ ದಸರಾ ಪ್ರೋಗ್ರಾಮ್ನಲ್ಲೂ ಕಾರ್ಯಕ್ರಮ ಕೊಟ್ಟಿದ್ದೆ.
ಈ ನಿಮ್ಮ ನಿಮ್ಮ ತಂಡ ಹೋಗ್ಲಿಲ್ಲ, ನೀವು ಬೇರೆ ತಂಡದೊಟ್ಟಿಗೆ ಹೋಗಿ ಭಾಗವಹಿಸಿ ಮೈಸೂರು ದಸರಾದಲ್ಲಿ.
ನಾನು ಹೋಗಿದ್ದೆ, ಭಾಗವಹಿಸಿದ್ದೇನೆ. ಮೈಸೂರು ದಸರಾಗ ಹೋಗಿ ಒಂದು ಎರಡು ವರ್ಷ ಹೋಗಿದ್ದೆ.
ಎಷ್ಟು ವರ್ಷದ ಹಿಂದೆ?
ಈಗ ಒಂದು ಏಳು ಎಂಟು ವರ್ಷ ಹಿಂದೆ ಒಂದ್ ಎರಡು ವರ್ಷ ಹೋಗಿ ಪ್ರೋಗ್ರಾಮ್ ಕೊಟ್ಟಿದ್ದೇನೆ.
ಹಾ ಹ್ಮ್ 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 ಮಹಾರಾಷ್ಟ್ರ.
ದಸರಾ ಮಹಾರಾಷ್ಟ್ರ ಹೋಗಿದೆ. ಮಹಾರಾಷ್ಟ್ರ ಗಡಿನಾಡ ಉತ್ಸವ ಅಂತೇಳಿ ಒಂದು ಗೌರ್ಮೆಂಟ್ ಪ್ರೋಗ್ರಾಮ್, ಅದಕ್ಕೆ ಅದರಲ್ಲಿ ಭಾಗವಹಿಸಿದ್ದೆ.
ಹ್ಮ್ ಹ್ಮ್ ಕೇರಳದಲ್ಲಿ ಯಾವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ?
ಕೇರಳದಲ್ಲಿ ಯಾವುದೋ ಒಂದು ಪ್ರೋಗ್ರಾಮ್ ಇತ್ತು ಅಂದ್ರೆ ನನಗೆ ನೆನಪಿಲ್ಲ. ಈಗ ಒಂದು ಏಳೆಂಟು ವರ್ಷ ಹಿಂದೆ ಹೋಗಿದ್ದೆ ಅದು, ಅಷ್ಟು ನನಗೆ ನೆನಪಿಲ್ಲ ಅದರಲ್ಲಿ ಕೇರಳ ಹೋಗಿದ್ದು.
ಹ್ಮ್ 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 ಹ್ಮ್
ಹಾಗಾಗಿ ಎಲ್ಲ ಬೇರೆ ಬೇರೆ ಜಿಲ್ಲೆ ಎಲ್ಲ ಬಹಳ
ನಾ ಈಗ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿಯೂ ತಾವು ಭಾಗವಹಿಸಿ.
ಸುಮಾರು ಎಲ್ಲ ಜಿಲ್ಲೆಯಲ್ಲೂ ಭಾಗವಹಿಸಿದೆ. ಗೋಕಾಕ್, ಸವದತ್ತಿ, ಇತ್ಲಾಗಿ ಈ ಕಡೆ ಬಿಜಾಪುರ ಎಲ್ಲ ಜಿಲ್ಲೆಯಲ್ಲೂ, ಈ ಕಡೆ ಬೆಂಗಳೂರು.
ಹ್ಮ್ ಹ್ಮ್ ಮತ್ತೆ ಯಾವುದೋ ಒಂದು ಪ್ರಶಸ್ತಿಗೆ ಆಯ್ಕೆಯಾಗಿದ್ರಿ, ಮುಂದಿನ ಡಿಸೆಂಬರ್ ನಲ್ಲಿ ಸಿಗ್ತದೆ ಎರಡು ಪ್ರಶಸ್ತಿ ಅನ್ನುವಂಥದ್ದನ್ನ ನಾನು ಕೇಳ್ಪಟ್ಟಿದ್ದೇನೆ.
ಹಾ ಹಾ ಅದ್ರ ಬಗ್ಗೆ ಅದು ಜಾನಪದ ರತ್ನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ.
ಅದ್ರ ಬಗ್ಗೆ ಹ್ಮ್
ಇಲ್ಲ ಏನು ಇದಿಲ್ಲ ಅಂತಂದ್ರೆ ನನಗೆ ಬಹಳ ಖುಷಿ ಆಗುತ್ತದೆ ಅದು.
ಹ್ಮ್
ಅಂದ್ರೆ ಪ್ರಶಸ್ತಿ ಸಿಕ್ಕ ನಂತರ ಮತ್ತೆ ನಮ್ಗೆ ಜವಾಬ್ದಾರಿ.
ನನ್ನ ಒಂದು ನಿಮ್ಮ ಸಂದರ್ಶನ ಮಾಡಿ ಅಂತೆ ನಿಮ್ಮ ತಾಲೂಕ್ನವರು ತುಂಬಾ ಜನ ನನಗೆ ಹೇಳಿದ್ರು.
ಹಾ
ಅದರಲ್ಲಿ ನಮ್ಮ ಸುರೇಶ್ ವೈದ್ಯ ಸರ್ ಕೂಡ ಒಬ್ರು.
ಸರಿ ಸರಿ
ಅವ್ರು ನನಗೆ ತುಂಬಾ ಸರಿ ಹೇಳಿದ್ರು, ಏನು ತುಳಸು ಗೌಡ್ರನ್ನ ಒಂದ್ಸರಿ ಸಂದರ್ಶನ ಮಾಡಿ ಅಂತ ಹೇಳಿ.
ಸರಿ. ಹೌದು
ನಾನು ನಮ್ಮ ಚಾನೆಲ್ ನಲ್ಲಿ ಈ ಸಾಧಕರ ಮಾತು ಅನ್ನುವಂಥ ಕಾರ್ಯಕ್ರಮ ತುಂಬಾ ಪ್ರಸಿದ್ಧಿ ಪಡ್ಕೊಂಡಿದೆ.
ಹೌದು
ಆದ್ರೆ ನನಗೆ ಕೆಲವು ತಿಂಗಳಿನಿಂದ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹೌದು
ಏನೋ ಒಂದು ಕಳೆದ ಆರು ತಿಂಗಳ ನಂತರ ತಮ್ಮನ್ನ ಅವರು ಹೇಳಿದ್ರು, ಅವರೇ ನನಗೆ ಏನು ಫೋನ್ ಮಾಡಿ ತಿಳಿಸುವಂತ ಕೆಲಸ ಮಾಡಿದ್ರು.
ಹೌದು
ಹಾಗಾಗಿ ಆ ಒಂದು ಅವಕಾಶ ಇವತ್ತು ಕೂಡ ಬಂದಿದೆ ಅಂತ ಹೇಳಬಹುದು.
ಹೌದು ಹೌದು
ಜಾನಪದ ಸಾಹಿತ್ಯ, ಸಂಗೀತ ಇವುಗಳ ಉಳಿವಿಗಾಗಿ ಹಾಗೆ ಮುಂದಿನ ತಲೆಮಾರಿಗೆ ಇದನ್ನ ಸಂರಕ್ಷಿಸುವಗೋಸ್ಕರ, ಅಂದ್ರೆ ಮುಂದಿನ ತಲೆಮಾರಿಗೆ ಇದು ಮುಂದುವರಿಸ್ಕೊಂಡು ಹೋಗ್ಬೇಕು.
ಹೌದು ದಾಟಿಸುವ.
ಅದರ ಅದಕ್ಕೆ ಸರ್ಕಾರ ಏನಾದ್ರೂ ಕ್ರಮ ಕೈಗೊಳ್ಳಬೇಕು ಅನ್ನುವಂತ ವಿಚಾರದಲ್ಲಿ ತಾವೇನಾದ್ರೂ ಹೇಳುವುದಿದ್ರೆ ಹೇಳಬಹುದು.
ಹೌದು ಹೌದೌದು. ಅದು ಅಂದ್ರೆ ಸರ್ಕಾರ ಕ್ರಮ ಕೈಗೊಳ್ಳೋದು ಬಹಳಷ್ಟಿದೆ. ಯಾಕಂತಂದ್ರೆ ಈಗ ನಾವು ಒಂದು ಪ್ರೋಗ್ರಾಮ್ ಹೋಗ್ಬೇಕಿದ್ರೆ ನಮ್ಗೆ ಅದ್ರ ಈಗ ಏನಾದ್ರು ಒಂದು ಟ್ರಾನ್ಸ್ಪೋರ್ಟ್ ಚಾರ್ಜ್ ಇರ್ತದೆ, ಅದ್ರೊಳಗೆ ಏನಾದ್ರು ಒಂದು ರಿಯಾಯಿತಿ ಅಥವಾ ನಮ್ಮ ಕಾಸ್ಟ್ಯೂಮ್ಗೆ ಸಂಬಂಧಪಟ್ಟಂತೆ ಪ್ರತಿ ವರ್ಷ ಅದಕ್ಕೆ ಏನಾದ್ರು ಒಂದು ಅನುದಾನ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಈಗ ನಮ್ಮ ಹಿಂದಿನ ಇವರು ನಮ್ಮ ಈ ಸುಕ್ರಿ ಬೊಮ್ಮಗೌಡ ಇವರೆಲ್ಲ ಇದ್ದಾವಾಗ ಅವರು ಬಹಳಷ್ಟು ಅದ್ರ ಬಗ್ಗೆ ಇದು ಮಾಡಿದ್ದಾರೆ, ಡೆಲ್ಲಿ ಮಠ ಹೋಗಿದ್ದಾರೆ.
ಹ್ಮ್
ನಮ್ಮ ಒಂದು ಒಂದು ಹಾಲ ಹೌದು ಹೌದು ಪದ್ಮಶ್ರೀ ಪುರಸ್ಕಾರ ಅದು ನಮ್ಮ ಹಾಲಕ್ಕಿ ಸಮಾಜವನ್ನ ಎಸ್ ಸಿ ಎಸ್ ಟಿಗೆ ಎಲ್ಲ ಸೇರಿಸ್ಬೇಕು, ಅದ್ರಲ್ಲಿ ನಮ್ಗೆ ಸೌಕರ್ಯ ಪಡ್ಕೊಳ್ಬೇಕು, ಅದರಲ್ಲಿ ನಾವು ಸವಲತ್ತು ಪಡ್ಕೊಳ್ಬೇಕು.
ನಮ್ಮ ಸುಕ್ರಬೊಮ್ಮಗೌಡ ಅವರು ಪದ್ಮಶ್ರೀ ಪುರಸ್ಕೃತರು. ಹ್ಮ್ ಹ್ಮ್
ಈ ನಮ್ಮ ಜಾನಪದ ಕಲೆಯನ್ನು ಉಳಿಸ್ಲಿಕ್ಕೂ ಸಹ ಒಂದು ಸರ್ಕಾರದಿಂದ ದೊಡ್ಡ ಮಟ್ಟದಲ್ಲಿ ನಮಗೆ ಗೌರವಧನ ಸಿಗಬೇಕು ಅಂತ ಹೇಳಿ ಬಹಳ ಇದು ಮಾಡಿದ್ದಾರೆ ಅದ್ರ ಬಗ್ಗೆ.
ಹ್ಮ್
ಈಗ ಅದನ್ನೆಲ್ಲ ಸವಲತ್ತು ನಾವು ನಮ್ಗೆ ಸಿಗಬೇಕು ಅದು. ಯಾಕಂದ್ರೆ ಇಲ್ಲ ಅಂತ ಅಂದ್ರೆ ಈಗಿನ ಇದ್ರಲ್ಲಿ ನಮ್ಮ ಹೊರಗಡೆಗೆ ಹೋಗಿ ಪ್ರೋಗ್ರಾಮ್ ಮಾಡ್ಲಿಕ್ಕೆಲ್ಲ ಬಹಳ ಇದಾಗ್ತದೆ, ಕಷ್ಟ ಆಗ್ತದೆ. ಈಗ ಒಂದು ನಾವು ಬಸ್ಸಿಗೆ ಹೋಗುದಿದ್ರು ಟ್ರಾನ್ಸ್ಪೋರ್ಟ್ ಚಾರ್ಜ್ ಸರಿ ಒಂದು ಡಬಲ್ ಇರ್ತದೆ.
ಹೌದು.
ನಮ್ಗೆ ಅಲ್ಲಿ ಕೊಡುವ ಸಂಭಾವನೆನೂ ಅಷ್ಟೇ ಆಗಿರ್ತದೆ. ಯಾಕಂದ್ರೆ ನಮ್ದೊಂದು ಕಲೆ ಉಳಿಸ್ಬೇಕು ನಾವು ಅಂತ ಹೇಳುವೋಸ್ಕರ ನಾವು ಅಲ್ಲಿ ಹೋಗಿ ಪ್ರೋಗ್ರಾಮ್ ಕೊಡೋದಾಗ್ತದೆ.
ಹ್ಮ್
ಈ ಅವರನ್ನು ದುಡ್ಡಿಗೆ ಬಹಳ ಇದು ಮಾಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಈಗ ಈಗ ತಮಗೆ ಸರ್ಕಾರದ ವತಿಯಿಂದ ತರಬೇತಿ ಕೊಡುವಂತ ಕೆಲಸ ಆಗ್ಬೇಕು ಅನ್ನೋ
ಹಾ, ತರಬೇತಿ ಕೊಟ್ಟರು ಒಳ್ಳೇದೇ ನಮ್ಗೆ. ಯಾಕಂತಂದ್ರೆ ನಮ್ದೊಂದು ಮುಂದಿನ ಪೀಳಿಗೆಗೂ ಒಂದು ದಾಟಿಸುವ ಮುಖಾಂತರ ನಮಗೊಂದು ಒಳ್ಳೆ ಇದಾಗ್ತದೆ.
ಹ್ಮ್
ತರ ತರಬೇತಿ ಕೊಟ್ಟು ನಮ್ಮನ್ನು ಇದು ಮಾಡಿಸಿ ಚೆನ್ನಾಗಿ ಹೌದು, ನಾವು ನಾವು ತರಬೇತಿ ಕೊಡ್ತಾರೆ ನಾವು.
ಈಗಿನ ಯುವಕರಿಗೆ ತರಬೇತಿ ಕೊರತೆ ಇದೆ.
ಯಾಕಂದ್ರೆ ನಾವು ಸುಗ್ಗಿ ಹಬ್ಬ ಟೈಮ್ ಬಂದ ಕೂಡಲೇ ಆವಾಗ ಒಂದು ಹದಿನೈದು ದಿವಸ ನಾವು
ನೀವು ಹೆಚ್ಚಾಗಿ ಹೋಳಿ ಹಬ್ಬದ ಸಂದರ್ಭದಲ್ಲಿ,
ಹೋಳಿ ಹಬ್ಬದ ಸಂದರ್ಭದಲ್ಲಿ ಇದನ್ನ ಹೆಚ್ಚು ಆಚರಣೆ ಮಾಡ್ತಾರೆ ನಾವು.
ಹೌದು, ಎಷ್ಟು ದಿನ ಆಚರಣೆ ಮಾಡ್ತೀರಿ ಅದನ್ನು?
ಒಂದು ಎಂಟು ದಿವಸ ಆಚರಣೆ ಮಾಡ್ತಾರೆ ಹೋಳಿ ಹಬ್ಬದ ಸಂದರ್ಭದಲ್ಲಿ.
ಹ್ಮ್
ಈ ಸುಗ್ಗಿ ಹಬ್ಬ ಅಂತ ಅನ್ನೋದು ನಮಗೊಂದು ನಿಜ ಒಂದು ದೇವರು ಕೊಟ್ಟ ಕಲೆ ಅಂತಾನೆ ಹೇಳ್ಬೋದು.
ಹೌದು ಹೌದು.
ಯಾಕಂದ್ರೆ ನನಗೂ ಗೊತ್ತಿಲ್ಲ, ಅದು ನಮ್ಮ ಹಿಂದಿನ ತಲೆಮಾರಿಗಳು ಹೇಳಿದ್ದು ನಾನು ಕೇಳಿದ್ದೇನೆ.
ಹ್ಮ್
ಸುಗ್ಗಿ ಹಬ್ಬ ಹೆಂಗ್ ಬಂತು ಅಂತ ಹೇಳೋದನ್ನ ನಾನು ಅವ್ರ ಹತ್ರ ಕೇಳಿದ್ದದು. ನಾನು ಕೇಳ್ಕೊಂಡು ಏನ್ ಮಾಡ್ತೇನೆ ಅನ್ನೋದು ಮುಖ್ಯ ಅಲ್ಲ.
ನಮ್ಮ ವೀಕ್ಷಕರಿಗಾಗಿ ಅದನ್ನ ಸ್ವಲ್ಪ ವಿಸ್ತಾರವಾಗಿ ಹೇಳಿ.
ಹೌದು
ಅದು ಯಾವ ಮೂಲದಿಂದ ಅದು ಬಂತು, ಆಚರಣೆಗೆ ಬಂತು ಅನ್ನೋ ವಿಚಾರ, ಅದ್ರ ಹಿನ್ನೆಲೆ ಕೇಳಿದ್ರೆ ಸೊ ತುಂಬಾ ಎಷ್ಟೋ ಒಂದು ವಿಚಾರ ಹೊರಗಡೆ ಪ್ರಪಂಚಕ್ಕೆ ಗೊತ್ತಿರುವುದಿಲ್ಲ.
ಹೌದು
ಈ ಸೋಷಿಯಲ್ ಮೀಡಿಯಾದಲ್ಲಿ ಅದರಲ್ಲಿ ಬಂದ ನಂತರ ಜನರಿಗೆ ಗೊತ್ತಾಗ್ತದೆ.
ಹೌದು ಹೌದು.
ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಹೇಳಿ.
ಸುಗ್ಗಿ ಹಬ್ಬ ಅಂತ ಅನ್ನೋದು ನಮ್ಮ ಹಾಲಕ್ಕಿ ಸಮಾಜಕ್ಕಷ್ಟೇ ಬಂದದ್ದು.
ಹ್ಮ್
ಅದು ಹೇಗೆ ಬಂತು ಕೇಳಿದ್ರೆ, ನಾನು ನಾನೇನು ಅಷ್ಟು ಗೊತ್ತಿದ್ದವಲ್ಲ, ನಮ್ಮ ಹಿಂದೆ ನನ್ಗೊಂದು ಇದು, ನಾನು ಎಲ್ಲಾದ್ರೂ ಒಂದು ಹಳೆಯ ಜನ ಕೂತ್ಕೊಂಡಿದ್ದಾರೆ ಅಂತ ಆದ ಕೂಡಲೇ ಅವರಲ್ಲಿ ಕೇಳುವುದು ನಾನು.
ಹ್ಮ್
ಅಂದ್ರೆ ನಿಮ್ ಹಿಂದೆ ಯಾವ ರೀತಿ ಇದು ಬಂದಿತ್ತು, ಯಾರು ನಡೆಸ್ಕೊಟ್ರು, ನೀವು ಇದಕ್ಕೆ ಯಾವ ರೀತಿ ಸಾಮಗ್ರಿಗಳನ್ನೆಲ್ಲ ಮಾಡ್ಲಿಕ್ಕೆ ಕಲ್ತ್ಕೊಂಡ್ರಿ, ಈ ತರ ಒಂದು ನನಗೊಂದು ಹವ್ಯಾಸ ಅದು ಕೇಳೋದು.
ಹ್ಮ್
ಅವರು ಹೇಳಿದ್ರು ನನ್ನ ಹತ್ರ, ಸುಗ್ಗಿ ಹಬ್ಬ ಅಂತ ಅನ್ನೋದು ನಮಗೆ ಈ ಹಿಂದಿನ ಕಾಲದಲ್ಲಿ ಈ ಪಾಂಡವರು ಭೂಮಿ ಮೇಲೆ ಕುಣಿತಿದ್ರಂತೆ.
ಹ್ಮ್
ಕುಣಿದಿ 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 ದುಗ್ಳು ಮೇಲ್ಗೆ ಆಕಾಶದ ಎತ್ತರಕ್ಕೆ ಹಾರೋಗ್ತಂತಂದು ಕುಣಿಬೇಕಾದ್ರೆ ಹಾ ಹಾರ್ತಿತ್ತಂತೆ.
ಅವ್ರು ಕುಣಿಬೇಕಾದ್ರೆ ಧೂಳು ಹಾರ್ತಿ.
ಅವಾಗ ದೇವತೆಗಳು ವಾಯು ಸಂಚಾರ ಮಾಡ್ಬೇಕಿದ್ರೆ, ದೇವತೆಗಳ ಮೇಲ್ ಮೇಲೆ ಸಂಚಾರ ಮಾಡ್ಬೇಕಿದ್ರೆ, ಶಿವ ಮತ್ತು ಪಾರ್ವತಿ ಸಂಚಾರ ಮಾಡ್ಬೇಕಿದ್ರೆ ಕಣ್ಣಿಗೆ ದುಗುಳು ಹೋಗ್ಬಿಡ್ತಂತೆ.
ಹ್ಮ್ ಹಾ
ಕಣ್ಣಿಗೆ ದುಗುಳು ಹೋದಿದ್ರೆ ಅವರು ಪಾರ್ವತಿ ಶಿವನ ಹತ್ರ ಹೇಳ್ದಂತೆ ಅದು ಅವಾಗ, ಶಿವ ಈ ತರ ಇವ್ರು ಕುಣಿದ್ರೆ ಆಗುದಿಲ್ಲ, ಈ ನವಿಲುಗಿರಿಯನ್ನು ತೆಗೆದು ಇನ್ನು ಮುಂದೆ ಹಾಲಕ್ಕಿ ಗೌಡ್ರಿಗೆ ಕೊಡ್ಬೇಕು, ಅವರು ಶಿವರಾತ್ರಿಯಿಂದ ಸುಗ್ಗಿ ಹಬ್ಬದವರೆಗೆ ಎಂಟು ದಿವಸ ಅವ್ರು ಕುಣಿಬೇಕು ಅಂತ ಹೇಳಿ ದೇವರು ಕೊಟ್ಟಂತ ಇದೊಂದು ಕಲೆ ಅಂತ ನನಗೆ ಇದಾಗ್ತದೆ.
ಹ್ಮ್ ಹ್ಮ್ ಹಾ ನಿಮ್ಮ ಹಿರಿಯರಿಂದ ನಿಮಗೆ ಇದು ತಿಳಿದ ವಿಚಾರ.
ಹೌದು, ತಿಳಿದೈತೆ ಇದು.
ಹಾ
ಈ ಈ ಒಂದು ಮಾತು ನಮ್ಮ ಸುಮಾರು ನೀವು ಒಂದು ನಲವತ್ತು ಐವತ್ತು ಪರ್ಸೆಂಟ್ ಜನಕ್ಕೂ ನಮ್ಮವರು ಯಾರಿಗೂ ಗೊತ್ತೇ ಇಲ್ಲ ಸುಗ್ಗಿ ಹಬ್ಬ ಹೆಂಗ್ ಬಂತ ಅನ್ನೋದು ಬಹಳ ವಿಚಾರದಲ್ಲಿದ್ದಾರೆ.
ಗೊತ್ತಿಲ್ಲ. ಒಟ್ಟು ಇದ್ರಲ್ಲಿ ಕುಣಿತಾರೆ, ತಲೆಗೆ ಏನ ನೀವು ಇದನ್ನ ಕಟ್ಟಿ ಕುಣಿತಾರೆ ಅನ್ನೋದಷ್ಟೇ ಗೊತ್ತಿದೆ.
ಹಾ, ಕುಣಿತಾರೆ ಅಷ್ಟೇ ಗೊತ್ತಿದೆ.
ಹಾ ಅದು ದೈವದತ್ತವಾಗಿ ಬಂದಿದೆ, ದೈವದತ್ತವಾಗಿ ಬಂದಿದೆ ಅನ್ನೋದು ಗೊತ್ತಿಲ್ಲ.
ಮತ್ತೆ ಅದು ಹೇಗೆ ಬಂತು, ನಮ್ಗೆ ಯಾರು ತಂದು ಕೊಟ್ರು ಅನ್ನೋದು ಸುಮ್ ಹೌದು ಗೊತ್ತಿಲ್ಲ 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 ಅವರಿಗೆ. ಒಟ್ಟಾರೆ ಸುಗ್ಗಿ ಹಬ್ಬ ನಾವು ಕುಣಿಬೇಕು ಅನ್ನೋದು ಒಂದು ಇದು.
ಹ್ಮ್
ಈ ಅದಕ್ಕೆ ಅದಕ್ಕೆ ಸುಗ್ಗಿ ಶಿವರಾತ್ರಿ ಅಂತ ಹೇಳುವುದು ಅದಕ್ಕೆ.
ಹಾ ಹಾ ಹಾ
ಅಂದ್ರೆ ಶಿವರಾತ್ರಿ ಹಬ್ಬದಿಂದ ಸುಗ್ಗಿ ಹುಣ್ಣಿಮೆಯವರೆಗೆ ಒಂದು ಎಂಟು ದಿವಸ ಹದಿನೈದು ದಿವಸ ಆಗ್ತದೆ.
ಹ್ಮ್
ಅಷ್ಟೇ ದಿವಸ ಕುಣಿಬೇಕು ಅಂತೇಳಿ ನವಿಲುಗಿರಿಯನ್ನ ಹಾಲಕ್ಕಿ ಸಮಾಜದವರಿಗೆ ಕೊಟ್ರಂತೆ ಅವರು.
ಹ್ಮ್ ಶಿವ
ಶಿವ ಅಂದ್ರೆ ಕಣ್ಣಿಗೆ ತನಗೆ ತಿರುಗಾಡ್ಲಿಕ್ಕೆ ಆಗುದಿಲ್ಲ, ಇವರು ಇಲ್ಲಿ ಕುಣಿದು ದುಗ್ಲಿ ಹಾರಿಸ್ತಾರೆ, ಇವರು ಎನಿ ಟೈಮ್ ಕುಣಿತಾರೆ ಅಂತ ಹೇಳಿ ಅಷ್ಟೇ ದಿನ ಕುಣಿಬೇಕು ಅಂತೇಳಿ ಹಾಲಕ್ಕಿ ಗೌಡರಿಗೆ ಆ ನವಿಲುಗಿರಿ ಕೊಟ್ಟದ್ದು
ಆ ಭಗವಂತನಿಂದ ತಮಗೆ ಆಶೀರ್ವಾದ ಆದದ್ದು, ಅನುಗ್ರಹ ಆದಂಥದ್ದು.
ಅಂತ ಹೇಳಲಿಕ್ಕೆ ಖುಷಿ ಆಗ್ತದೆ. ಹೌದು, ಅವರಿಂದ ಇದಾದ ಅದನ್ನು ನೋಡಿ ನಮ್ಮವರೆಲ್ಲ ಕಲ್ತ್ಕೊಂಡು ಒಂದು ಬರೀ ನವಿಲುಗಿರಿ ಇಟ್ಕೊಂಡು ಕುಣಿಲಿಕ್ಕೆ ಆಗುದಿಲ್ಲ, ಅದಕ್ಕೆ ಬೆತ್ತದ್ದು ಒಂದು ಚಬ್ಬೆ ರೆಡಿ ಮಾಡಿ ತಯಾರು ಮಾಡುದು.
ಮಾಡೋದು.
ಹೀಗೆ ಅವ್ರ ಹಿಂದಿನ ಕಾಲದಲ್ಲೆಲ್ಲ ಕೆಲಸ ಅದೆಲ್ಲ ಇಲ್ಲಾಗಿತ್ತು. ಸುಗ್ಗಿ ಹಬ್ಬ ಅಂದ್ರೆ ಭಾರಿ ಇಂಟ್ರೆಸ್ಟ್ ನಮ್ಮ ಹಳೆ ಜನಕ್ಕೆ. ಈಗಿನ ತರ ಅಲ್ಲ. ಸುಗ್ಗಿ ಹಬ್ಬ ಅಂದ್ರೆ ಊಟ ಆಸರೆ ನಿದ್ದೆ ಬಿಟ್ಟು ಅವರು ಒಂದು ಮಾಡ್ಕೊಂಡು ಬಂದಂತ ಕಲೆ ಇದು. ನಾವೀಗ ಎಲ್ಲದನ್ನು ಮಾಡ್ಕೊಂಡು ಆ ಕಲೆ ಇದ್ ಇದ್ ಮಾಡ್ತಾರೆ. ಅವ್ರು ಹಾಗಲ್ಲ, ಅವ್ರು ಊಟ ನಿದ್ದೆ ಆಸರೆ ಎಲ್ಲ ಬಿಟ್ಟು ಆ ಕಲೆಯನ್ನ ಇಲ್ಲಿವರೆಗೆ ಉಳಿಸ್ಕೊಂಡು ಬಂದಿದ್ದಾರೆ ಅವರು. ಈಗ ಅದನ್ನ ನಾವು ನಮ್ಮ ಮುಂದಿನ ಪೀಳಿಗೆಗೂ ಸಹ ನಾವು ಹಾಗೆ ಉಳಿಸ್ಕೊಂಡು ಅವ್ರಿಗೆ ದಾಟಿಸುವಲ್ಲಿ ನಾವು ಯಶಸ್ವಿ ಆಗ್ಬೇಕು ಅಂತ ನಮ್ಮದು ಆಸೆ.
ನಿಮ್ಮ ಯುವ ಪೀಳಿಗೆ, ನಿಮ್ಮ ಸಮಾಜದ ಯುವ ಪೀಳಿಗೆಗೆ ಒಂದು ಕರೆಯನ್ನ ತಾವು ಕೊಡೋದಾದ್ರೆ, ಇದನ್ನ ಹೇಗೆ ಮುಂದೆ ಉಳಿಸಿ ಬೆಳೆಸ್ಕೊಳ್ಬೇಕು ಅನ್ನುವಂತ ಒಂದು ಕರೆಯನ್ನ ಕೊಡೋದಾದ್ರೆ ಏನು ಸಲಹೆಯನ್ನ ತಾವು ಕೊಡ್ತೀರಿ?
ಹ್ಮ್ ಅಂದ್ರೆ
ನಿಮ್ಮ ಮುಂದಿನ ಪೀಳಿಗೆ, ನಿಮ್ಮ ಸಮಾಜದ ಈಗಿನ ಯುವಕರು, ಹೈಸ್ಕೂಲ್ ಜೀವನದಲ್ಲಿ ಬರ್ತಾ ಇರುವಂತ ಯುವಕರಿಗೆ ಇದನ್ನ ತಾವು ಈ ಕಲೆಯ ಬಗ್ಗೆ ಯಾವ ರೀತಿ ಅವರಿಗೆ ತಿಳುವಳಿಕೆಯನ್ನ ಕೊಡ್ತೀರಿ ಮತ್ತು ಮುಂದಿನ ಪೀಳಿಗೆ ಯಾವ ರೀತಿ ಉಳಿಸಿ ಈ ಕಲೆಯನ್ನು ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ತಾವು ಕರೆ ಕೊಡೋದಾದ್ರೆ ಏನ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಸರಿ ದಾರಿ ಹಾ, ಈಗ ನಾವು ಅವರಿಗೆ ಅಂದ್ರೆ ಬಹಳಷ್ಟು ಈ ಈ ಹುಡುಗಿ ಸಣ್ಣ ಈ ಸ್ಟೂಡೆಂಟ್ ಹುಡುಗರಿಗೆಲ್ಲ ಪ್ರೆಷರ್ ಹಾಕ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಅವರಿಗೆ ಸ್ಕೂಲ್ ಇದ್ದಿರ್ತದೆ. ಅವ್ರಿಗೆ ನಾವು ನೈಟ್ ಕರ್ಕೊಂಡ್ರೆ ಅವ್ರಿಗೆ ನಾವು ಇದನ್ನ ಇದು ಮಾಡಿದ್ರೆ ಆ ಅವರಿಗೆ ಅಭ್ಯಾಸಕ್ಕೂ ಇದಾಗ್ತದೆ. ನಾವು ಅವ್ರ ಅಭ್ಯಾಸ ಇಲ್ಲದೆ ಇರೋ ಟೈಮು ಅಥವಾ ರಜೆ ಟೈಮಲ್ಲಿ ಅವರಿಗೆ ಸಹ ನಾವು ಕಲಿಸ್ತೇವೆ, ಬನ್ನಿ ಕಲಿಸುವ, ನಾವು ನೀವು ಸಹ ನಮ್ಮಂಗೆ ಮುಂದಿನ ಪೀಳಿಗೆಗೆ ದಾಟಿಸಿ ಇದನ್ನ ತಗೊಂಡೋಗಿ, ಇಲ್ಲ ಅಂದ್ರೆ ನಮ್ಮ ಹಾಲಕ್ಕಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಾಲಕ್ಕಿ ಸಮಾಜಕ್ಕೆ ಇದ್ದಂತ ಕಲೆ ಇರುವುದಿಲ್ಲ ಮುಂದೆ.
ಹ್ಮ್ ರಜೆ ಇದ್ದಂತ ಸಂದರ್ಭ, ಹೌದು. ಹ್ಮ್
ನೀವು ಸಹ ನಮ್ಮ ಹಾಗೆ ಪ್ರಯತ್ನ ಮಾಡಿ ಕಲ್ತ್ಕೊಳ್ಳಿ ಅಂತ ನಾವು ಅವರಿಗೆ ಒಂದು ಸಹಾಯ ಸಹಕಾರ ಮಾಡೋದು ಬಹಳಷ್ಟಿದೆ.
ಯಾಕಂದ್ರೆ ನಿಮ್ಮ ಹಿರಿಯರಿಂದ ನೀವು ಕಲ್ತಿದ್ದೀರಿ, ನಿಮ್ಮಿಂದ ನಿಮ್ಮ ಮುಂದಿನ ಪೀಳಿಗೆ ಅದನ್ನ.
ನಮ್ಮ ಹಿರಿಯರಿಂದ ನಾವು ಕಲ್ತಿದ್ರೆ ನಮ್ಮಿಂದ ನೀವು ಕಲಿ ಕಲಿಬೇಕು ಅಂತ ಹೇಳಿ ಅವರಿಗೂ ಸಹ ನಾವು ಪ್ರೋತ್ಸಾಹ ಕೊಡ್ತೇವೆ ಬಂದಿದ್ದಾರೆ ಇಲ್ಲಿ.
ಈಗ ಒಂದೊಂದು ಕಲೆ ಒಂದೊಂದು ಸಮಾಜ, ನಮ್ಮ ಹಿಂದೂ ಸಮಾಜದ ಅನೇಕ ಸಮ ಇದು ಜಾತಿ ಪದ್ಧತಿ ಪ್ರಕಾರ ಹೇಳೋದಾದ್ರೆ ಅನೇಕ ನಮ್ಮ ಈ ಭಟ್ಕಳ ತಾಲೂಕಲ್ಲಿ ಗೊಂಡ ಸಮಾಜದವರು ಡಕ್ಕೆ ಕುಣಿತ ಅಂತ ಮಾಡ್ತಾರೆ, ಅವರ ಸಮಾಜಕ್ಕೆ ಅದು ಅಷ್ಟೇ ಸೀಮಿತ ಇದೆ.
ಹೌದು ಇರ್ತದೆ. ಹೌದು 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 ಹೌದು
ಈಗ ಈ ಸುಗ್ಗಿ ಕುಣಿತ ನಿಮ್ಮ ಸಮಾಜಕ್ಕೆ ಸೀಮಿತ ಇದೆ.
ಸಮಾಜಕ್ಕಷ್ಟೇ ಸೀಮಿತ.
ನಿಮ್ಮ ಸಮಾಜ ಈಗ ನಿಮ್ಮದು ಹೊನ್ನಾವರ ಇದೆ, ಕುಮಟಾ ಇದೆ, ಅಂಕೋಲದಲ್ಲಿ ಇದೆ, ಕಾರವಾರ ಇದೆ.
ಹೊನ್ನಾವರ, ಹೌದು, ಕಾರವಾರ ಇದೆ. ಹೌದು, ಬೇರೆ ಕಡೆಗೆ ಬೇರೆ ಕಡೆ ನಾವು ಹೋಗಿ ಪ್ರೋಗ್ರಾಮ್ ಮಾಡಿದಷ್ಟೇ ನಡೀತದೆ.
ಈ ಜಿಲ್ಲೆ ಹೊರತುಪಡಿಸಿ ಬೇರೆ ಕಡೆ ಇದು ನಡೀತಾ ಇದೆಯಾ?
ಇಲ್ಲ ಅಂದ್ರೆ ಮೂಲ ಜನಪದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಉತ್ತರ ಕನ್ನಡ ಜಿಲ್ಲೆ ಹಾಲಕ್ಕಿ ಸಮಾಜದವರಿಗೆ ಸೇರುದು.
ಈ ಸುಗ್ಗಿ ಕುಣಿತ ಉತ್ತರ ಕನ್ನಡ ಜಿಲ್ಲೆಗೆ ಹ್ಮ್
ಈಗ ನಾಳೆ ಬೇರೆ ಬೇರೆಯವರೆಲ್ಲ ಹಾಲಕ್ಕಿ ಸುಗ್ಗಿ ಕುಣಿತ ಅಂತ ಮಾಡ್ತಾ ಇದ್ದಾರೆ ಪ್ರೋಗ್ರಾಮ್ ಅಲ್ಲಿ.
ಹ್ಮ್
ಆದ್ರೆ ಅದಕ್ಕೆ ಮೂಲ ಜನಪದ ಸೇರುದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಆ ಬುಡಕಟ್ಟು ಜನಾಂಗದ ಹಾಲಕ್ಕಿ ಸಮಾಜದವ್ರಿಗಷ್ಟೇ ಸೀಮಿತ.
ಅಲ್ಲ, ಹೌದು. ಒಂದು ಖುಷಿ ವಿಚಾರ ಅಂದ್ರೆ ಹಿಂದಿನ ಎಲ್ಲ ಈ ಜನಪದ ಈ ಕಲೆಗಳು ಇತ್ತೀಚಿನ ದಿನದಲ್ಲಿ ಎಲ್ಲ ಒಂದು ಕಾರ್ಯಕ್ರಮದಲ್ಲೂ ನಿಮ್ಮ ತಂಡವನ್ನ ಕರೆದು ಅದನ್ನ ಆ ಕಲೆಗೆ ಬೆಲೆ ಕೊಡ್ತಾ ಇದ್ದಾರೆ ಅಲ್ವಾ?
ಹೌದು ಹೌದು, ಅದು ಬಹಳ ಖುಷಿ ಅನಿಸ್ತದೆ.
ಅದು ಖುಷಿಯ ವಿಚಾರ ಅಲ್ವಾ?
ಯಾಕಂತಂದ್ರೆ ನಾವೊಂದು ಅಂದ್ರೆ ಇಂಥ ಒಂದು ಪ್ರೋಗ್ರಾಮ್ ನಡೆಸೋದಕ್ಕಾಗಿ ನಮಗೊಂದು ನಾಲ್ಕು ಜನರ ಮಧ್ಯದಲ್ಲಿ ಒಂದು ಸನ್ಮಾನ ಮಾಡ್ತಾರಲ್ಲ ಇವರು, ಹಾಗಾಗಿ ನಮ್ಗೆ ಅದು ಬಹಳ ಖುಷಿ ಅನಿಸ್ತದೆ.
ಹೌದು ಹೌದು.
ಮತ್ ಅಷ್ಟಕ್ಕೆ ಸೀಮಿತ ಆಗಿತ್ತು.
ಅಷ್ಟಕ್ಕೆ ಸೀಮಿತ ಆಗಿತ್ತು ಏನು ಸುಗ್ಗಿ ಕುಣಿತ ನೀವು ಆ ಹಬ್ಬದ ಒಂದು ಎಂಟು ದಿನ ಮಾತ್ರ ಸೀಮಿತ ಇದ್ದದ್ದು ಈಗ ಅದರ ಆಚೆಗೆ ಬಂದಿದೆ.
ಹೌದು, ಸೀಮಿತ. ಹೌದು ಹೌದು ಹೌದು, ಇರ್ಲಿ,
ಈಗ ಯಾವುದೇ ಒಂದು ಮೆರವಣಿಗೆ ಇರ್ಲಿ, ಶೋಭಾಯಾತ್ರೆ ಇರ್ಲಿ, ಅಲ್ಲಿ ತಮ್ಮನ್ನ ಕರೆದು ತಮ್ಮನ್ನ ತಮ್ಮ ಕಲೆಗೆ ಬೆಲೆ ಕೊಡುವಂತದ್ದೊಂದು
ಸನ್ ಬೆಲೆ ಕೊಡ್ತಾರೆ. ಹೌದು, ಅಲ್ಲ ಹಾಗೆ ಬೆಲೆ ಕೊಟ್ಟರು ನಡೀತದೆ.
ಪ್ರಯತ್ನ ನಡೀತಾ ಇದೆ.
ಹಾಗೆ ಬೆಲೆ ಕೊಟ್ಟರು ಮತ್ತು ನಮ್ಮ ಮುಂದಿನ ಪೀಳಿಗೆಗೂ ಒಂದು ಒಳ್ಳೆ ಇದಾಗ್ತದೆ. ಯಾಕಂತಂದ್ರೆ ಹಾ ಅದಕ್ಕೊಂದು ಒಳ್ಳೆ ಗೌರವ ಇದೆ, ನಮ್ಮನ್ನು ಕರೆದು ಗೌರವಿಸ್ತಾರೆ ಅವರು.
ಹ್ಮ್
ಮತ್ತೆ ಯಾವುದೇ ಒಂದು ಪ್ರಶಸ್ತಿ ತಕೊಂಡ ಮೇಲೆ ಅವ್ರಿಗೆ ಜವಾಬ್ದಾರಿ ಅನ್ನೋದು ಹೆಚ್ಚಿರ್ತದೆ ತಕೊಂಡವರಿಗೆ.
ಸರಿ
ಯಾಕೆ ಅಂತಂದ್ರೆ ನಮ್ಗೆ ಈ ಪ್ರಶಸ್ತಿ ಬಂದಿದೆ, ನಾವು ಈ ಕಲೆ ಇನ್ನೂ ಹೆಚ್ಚು ಸಾಧನೆ ಮಾಡಬೇಕು ಅನ್ನುವಂಥದ್ದು ಒಂದು ಗೌರವ ಇದು ಇದಿರ್ತದೆ, ಜವಾಬ್ದಾರಿ ಇರ್ತದೆ.
ಹ್ಮ್
ಈ ಪ್ರಶಸ್ತಿ ತಗೊಂಡು ಸರಿ ಮನೇಲಿ ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಆ ಕಲೆಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಗೌರವಿಸಬೇಕು, ಅದನ್ನು ಮುಂದಿನ ಪೀಳಿಗೆಗೆ ದಾಟಿಸುವಲ್ಲಿ ಯಶಸ್ವಿ ಆಗ್ಬೇಕು. ಪ್ರಶಸ್ತಿ ಅಂದ್ರೆ ಹಾಗೆ. ಈ ಪ್ರಶಸ್ತಿ ಅಂತ ತಕೊಂಡ್ಕೊಂಡು ನಾವು ಎಲ್ಲೋ ಎಲ್ಲೋ ತಿರುಗಿದ್ರೆ ಏನು ಪ್ರಯೋಜನ ಇಲ್ಲ ಅದಕ್ಕೆ.
ಸರಿ.
ಪ್ರಶಸ್ತಿ ಕೊಟ್ಟದ್ದನ್ನು ನಾವು ಸಾರ್ಥಕ ಆಗ್ಬೇಕು. ಅದು ಆ ಪ್ರಶಸ್ತಿ ನಮ್ಮ ಹಿಂದಿನ ತಲೆಮಾರಿನವರಿಗೆ ಸಲ್ಲಬೇಕು, ನಮಗದು ಸಲ್ಲಬಾರದು. ಅದು ನಮ್ಮ ಒಂದು ಆಸೆ. ನಮ್ಮದು ನಾವು ಒಂದು ಹದಿಮೂರು ಜನ ಇದ್ದಾರೆ ಒಂದು ಟೀಮ್ ನಲ್ಲಿ, ಹದಿಮೂರು ಜನರ ತಂಡ.
ಹದಿಮೂರು ಜನರ ತಂಡ.
ನಾವು ಎಲ್ಲಿ ಹೋಗಿದ್ರು ಇನ್ನೆಲ್ಲಾದ್ರೂ ಅರ್ಜೆಂಟ್,
ಈಗ ಅದು ನೀವು ಈಗ ವಾದ್ಯದವರು ಇರ್ತಾರಲ್ಲ, ಹದಿಮೂರರಲ್ಲೇ ಬಂತ ಅದು?
ಹೌದು, ಎಲ್ಲ ಸೇರಿ ಹದಿಮೂರರಲ್ಲೇ ಬರ್ತದೆ. ಅದು ಕುಣಿಯುವವರು ಎಂಟು ಜನ, ಹಿಮ್ಮೇಳ ನಾಲ್ಕು ಜನ ಇದ್ದಾರೆ, ನಾಲ್ಕು ಜನ ಇದ್ದಾರೆ.
ಹ್ಮ್ ನಾಲ್ಕು ಹಿಮ್ಮೇಳ ನಾಲ್ಕು ನಾಲ್ಕು ಜನ ಇರ್ತಾರೆ.
ಮತ್ತೆ ನಮ್ಮ ಹುಡುಗರು ಎಲ್ಲ ಎಲ್ಲ ಹುಡುಗರೇ ಅವರು. ಅವರು ಈಗ ನಾವು ಇಂಥ ಕಡೆ ಹೋಗುವ ಅಂದ್ರೆ ಎಲ್ಲ ಒಟ್ಟಾಗಿ ಬಂದ್ಬಿಡ್ತಾರೆ. ಅವರು ನಮ್ಗೆ ನಮಗೆ ಒಳ್ಳೆ ಪ್ರೋತ್ಸಾಹ ಕೊಟ್ರು. ಅಂದ್ರೆ ಒಂದು ಟೀಮ್ ಮಾಡುವ, ನಾವು ಮುಂದೆ ಒಂದ್ ದಿವಸ ಒಳ್ಳೆ ಹೆಸರು ಉಳಿಸ್ಬೇಕು, ನಮ್ಮ ಊರಲ್ಲಿ ಈ ತರ ಒಂದು ಒಳ್ಳೆ ನಮ್ಮ ಊರಿಗೆ ಒಂದು ಹೆಸರು ಬರ್ಬೇಕು ಅಂತೇಳಿ ನಮ್ಮ ಟೀಮ್ನವರು ಒಳ್ಳೆ ನನಗೆ ಪ್ರೋತ್ಸಾಹ ಕೊಟ್ರು.
ಸರಿ.
ಅದಕ್ಕೆ ಮಾಡಿ ನಾನು ಅವ್ರ ಹತ್ರ ಹೇಳಿದೆ, ನೀವು ನನಗೆ ಹಿಂದೆ ಬದಿ ಬೆಂಬಲಕ್ಕೆ ನಿಲ್ಲಿ, ನಾನು ಏನೇ ತಿರುಗಾಟ ಅದಕ್ಕೆ ಏನೇ ಬೇಕಾದ್ರೂ ನಾನು ಅದನ್ನು ಮಾಡ್ ಮಾಡ್ಕೊಂಡು ಬರ್ತೇನೆ, ಅದಕ್ಕೆ ಯಾವ ರೀತಿ ಆಗ್ಬೇಕು ಅಂತೇಳಿ. ನಾನು ಹಿಂದೆ ಬದಿ ನೀವು ಸಪೋರ್ಟ್ ಇದ್ರು ಸಾಕು ಅಂತ ಹೇಳಿದ್ಕೆ ಅವರು ಒಳ್ಳೆ ನನಗೆ ಸಪೋರ್ಟ್ ಆದ್ರು. ಇವತ್ತಿಗೂ ಅವರು ಯಾವುದೇ ಇದಾಗ್ಲಿಲ್ಲ. ನಾನು ನನ್ನ ಒಂದು ಹದಿನಾರು ಹದಿನೇಳು ಹದಿನೇಳು ವರ್ಷದಲ್ಲಿ ನಾನು ಈ ಒಂದು ಕಲೆಯಲ್ಲಿ ಬಿದ್ದವ ನಾನು.
ಶಾಲೆಯನ್ನು ಬಿಟ್ಕೊಂಡು ಇದರಲ್ಲಿ ಬಿದ್ದವನು. ಅಂದ್ರೆ ನಾನು ಮುಂದೆ ನಾನು ಏನೋ ಒಂದು ಪ್ರಶಸ್ತಿ ತಗೋಬೇಕು ಅಂತ. ಕಲೆ ಅನ್ನೋದು ಕಲೆ ಅನ್ನೋದು ನಮ್ಮ ಬೆನ್ನು ಹತ್ತು ಬರ್ಬೇಕು.
ಹೌದು
ಅದು ನಾವು ಕಲೆ ಬೆನ್ನು ಹತ್ಕೊಳ್ಳೋದು ಕಲೆಗಾರ ಆಗುವುದಿಲ್ಲ.
ಹೌದು.
ಕಲೆಗೆ ನಮ್ಮ ಮೇಲೆ ಒಂದೊಂದು ಇಂಟ್ರೆಸ್ಟ್ ಇರ್ಬೇಕು ನಮ್ಮ ಮೇಲೆ. ಹಂಗಿದ್ರೆ ಮಾತ್ರ ಒಂದು ಕಲೆಗಾರ ಆಗ್ಲಿಕ್ಕೆ ಸಾಧ್ಯ.
ನಿಮ್ಮ ಅಮೂಲ್ಯ ಸಮಯವನ್ನ ಇಲ್ಲೇ ತನಕ ನಮ್ಮ ಸ್ಟುಡಿಯೋದಲ್ಲಿ ತಾವು ತಮ್ಮ ಅಮೂಲ್ಯ ಸಮಯವನ್ನ ಕಳೆದಿದ್ದೀರಿ.
ಹ್ಮ್ ಹೌದು.
ಅದಕ್ಕಾಗಿ ತನ್ನ ತಮಗೆ ತುಂಬು ಹೃದಯದ ಧನ್ಯವಾದವನ್ನ ಸಮರ್ಪಿಸ್ತೇನೆ.
ಧನ್ಯವಾದ. ನಿಮಗೂ ಸಹ ನಮ್ಮ ನಮ್ಮ R K R K T V ಅವರು ಸಂದರ್ಶನ ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದ ನಾನು.
Namma R K TV ಸದೃಢ ಸಮಾಜಕ್ಕಾಗಿ ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.